ಮನೆಮದ್ದು. ಬಿಲ್ವಪತ್ರೆಯನ್ನು ಚೆನ್ನಾಗಿ ರುಬ್ಬಿಕೊಂಡು ಆ ಮಿಶ್ರಣವನ್ನು ಎರಡು ಕಣ್ಣನ್ನು ಮುಚ್ಚಿ ರೆಪ್ಪೆಯ ಮೇಲೆ ಮೆತ್ತಬೇಕು. ಆಮೇಲೆ ಅದರ ಮೇಲೆ ಕಣ್ಣಿನ ಸುತ್ತ ತೆಳು ಬಟ್ಟೆ ಕಟ್ಟಿಕೊಳ್ಳಬೇಕು. ಹೀಗೆ ಅರ್ಧ ಗಂಟೆ ಕಟ್ಟಿಕೊಂಡು ನಂತರ ತೆಗೆದು ಸ್ವಚ್ಛಗೊಳಿಸಬೇಕು. ಹೀಗೆ ಮಾಡುವುದರಿಂದ ಕಣ್ಣಿಗೆ ತಂಪು, ಕಣ್ಣಿನ ಸಮಸ್ಯೆಗಳು, ಕಣ್ಣುರಿ, ಕಣ್ಣಿನ ಬಾವು ಹಾಗೂ ನೋವು ಎಲ್ಲವೂ ಕಡಿಮೆಯಾಗುತ್ತದೆ. ಕಿವಿ ಮಂದವಾಗಿ ಕೇಳುತ್ತಿದ್ದಾಗ ಬಿಲ್ವಪತ್ರೆಯ ಮನೆಮದ್ದು. ಎಳೆಯ ಬಿಲ್ವ ಮರದ ಕಾಯಿಗಳನ್ನು ತೆಗೆದುಕೊಂಡು ಅದರ ತಿರುಳನ್ನು ಗೋವಿನ ಗಂಜಲದಲ್ಲಿ ಚೆನ್ನಾಗಿ ಅರೆಯಬೇಕು. ಅದರ ಜೊತೆಗೆ ಸ್ವಲ್ಪ ಶುದ್ಧ ಎಳ್ಳೆಣ್ಣೆಯನ್ನು ಹಾಕಿ ಕುದಿಸಬೇಕು. ನಂತರ ಆರಿಸಿ ಶೋಧಿಸಬೇಕು. ಇದನ್ನು ಕಿವಿಗೆ ಎರಡು ಹನಿ ಹಾಕುತ್ತಾ ಬಂದರೆ ಶುರುವಿನಲ್ಲಿರುವ ಕಿವುಡುತನ ಸಮಸ್ಯೆ ಕಡಿಮೆಯಾಗುತ್ತದೆ. ಹಲ್ಲು, ವಸಡಿನ ಬಾವು ಹಾಗೂ ನೋವು ಇದ್ದರೆ ಬಿಲ್ವಪತ್ರೆಯ ಮನೆಮದ್ದು. ಬಿಲ್ವದ ಹಣ್ಣಿನ ತಿರುಳನ್ನು 3 ಲೋಟ ನೀರಿಗೆ ಹಾಕಿ ಚೆನ್ನಾಗಿ ಕಿವುಚಿಕೊಳ್ಳಬೇಕು. ಸ್ಫಟಿಕದ ಹರಳನ್ನು ಕುಟ್ಟಿ ಪುಡಿ ಮಾಡಿ ಬಿಲ್ವದ ತಿರುಳಿನ ಮಿಶ್ರಣಕ್ಕೆ ಸೇರಿಸಿ ಚೆನ್ನಾಗಿ ಕುದಿಸಬೇಕು. ನಂತರ ಶೋಧಿಸಿಕೊಂಡು ಆ ನೀರಿನಿಂದ ಬಾಯಿ ಮುಕ್ಕಳಿಸಿ ಉಗುಳಬೇಕು. ಈ ರೀತಿ ಒಂದು 5 ಬಾರಿ ಮಾಡಿ ನಂತರ ಹಲ್ಲುಗಳ ನೋವು ಎಲ್ಲವನ್ನೂ ಕಡಿಮೆ ಮಾಡಿಕೊಳ್ಳಿ. ಮುಖ್ಯವಾದ ಸೂಚನೆ ಎಂದರೆ ಆ ಮಿಶ್ರಣದ ನೀರನ್ನು ಮುಕ್ಕಳಿಸುವುದಕ್ಕೆ ಮಾತ್ರ ಬಳಸಬೇಕು, ಅದು ಕುಡಿಯಲು ಯೋಗ್ಯವಲ್ಲ. ಉಬ್ಬಸ ಅಥವಾ ದಮ್ಮು ಇದ್ದರೆ ಬಿಲ್ವಪತ್ರೆಯ ಮನೆಮದ್ದು. ಬಿಲ್ವದ ಬೇರನ್ನು ಚೆನ್ನಾಗಿ ತೊಳೆದು ನೀರಿನಲ್ಲಿ ಕುದಿಸಿ ಶೋಧಿಸಿ ಕುಡಿಯುವುದರಿಂದ ಹೃದಯದಲ್ಲಿ ಉಂಟಾಗುವ ಸಮಸ್ಯೆಗಳನ್ನು ಸರಿಪಡಿಸಿ ಉಸಿರಾಟವೂ ಕೂಡ ಸರಳವಾಗುತ್ತದೆ. ಬಿಲ್ವ ಮರದ ಬೇರನ್ನು ಚೆನ್ನಾಗಿ ತೊಳೆದು ಸಾಣೆಕಲ್ಲಿನಲ್ಲಿ ತೇದು ಅದನ್ನು ಬೆಣ್ಣೆಯಲ್ಲಿ ಬೆರೆಸಿ ಸೇವಿಸಬೇಕು. ಇದು ಉಬ್ಬಸಕ್ಕೆ ಉತ್ತಮವಾಗಿದೆ. ಚಳಿಗಾಲದಲ್ಲಿ ಉಬ್ಬಸದ ಸಮಸ್ಯೆ ಜಾಸ್ತಿ. ಅಂತಹ ಸಂದರ್ಭದಲ್ಲಿ ಈ ಮನೆಮದ್ದು ಮಾಡಿ ಉಪಯೋಗಗಳನ್ನು ಪಡೆದುಕೊಳ್ಳಬೇಕು. ಕುರು ಹಾಗೂ ರಶಿ ಗುಳ್ಳೆಗಳಿಗೆ ಬಿಲ್ವಪತ್ರೆಯ ಮನೆಮದ್ದು. ಬಿಲ್ವ ಮರದ ಬೇರನ್ನು ಲಿಂಬು ರಸದಲ್ಲಿ ಅರೆದು ಗುಳ್ಳೆ ಅಥವಾ ಕುರು ಇರುವ ಜಾಗದಲ್ಲಿ ಹಚ್ಚಿದರೆ ಕುರ ಬೇಗನೆ ಒಡೆದು ಕೀವು ಹೊರಬರುತ್ತದೆ. ಹಾಗೆಯೇ ಹಚ್ಚುತ್ತಿದ್ದಾರೆ ಕಲೆ ಸಮೇತ ಕುರು ಮಾಯವಾಗುತ್ತದೆ. ಕೈ ಕಾಲು ಸೆಳೆತ, ಊತ ಹಾಗೂ ನೋವಿಗೆ ಬಿಲ್ವಪತ್ರೆಯ ಮನೆಮದ್ದು. ನಿತ್ಯ ಬಿಲ್ವಪತ್ರೆಯ ಸೇವನೆ ಅಥವಾ ಬಿಲ್ವಪತ್ರೆಯ ರಸದ ಸೇವನೆಯಿಂದ ಕೈ ಕಾಲು ಸೆಳೆತ ಕ್ರಮೇಣ ಕಡಿಮೆಯಾಗುತ್ತದೆ. ಒಂದೆರಡು ದಿನ ಸೇವಿಸಿದರೆ ಸಾಲದು, ನಿತ್ಯ ನಮ್ಮ ದಿನಚರಿಯಲ್ಲಿ ಇದು ಒಂದಾಗಬೇಕು. ಆಗ ಪ್ರತಿಫಲ ಸಿಕ್ಕೇ ಸಿಗುತ್ತದೆ. ಬಿಲ್ವದ ಎಲೆ, ಹರಳು ಸಸಿ ಎಲೆ, ಕರಿಎಳ್ಳು ಮೂರನ್ನು ಮಜ್ಜಿಗೆಯಲ್ಲಿ ಅರೆದು ಬಿಸಿ ಮಾಡಬೇಕು. ನಂತರ ಒಂದು ಬಟ್ಟೆಯಲ್ಲಿ ಕಟ್ಟಿ.